Hi friends, welcome to Needle Tassel. ಇವತ್ತು ನಾನು ನಿಮಗೆ ಸಿಲ್ಕ್ ಸ್ಯಾರಿಯಿಂದ ಹೇಗೆ ಥ್ರೆಡ್ನ ರಿಮೂವ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಥ್ರೆಡ್ನ ರಿಮೂವ್ ಮಾಡಿ ಅದರಿಂದ ಕ್ರಾಸ್ not ಹೇಗೆ ಹಾಕೋದು ಸಿಂಪಲಾಗಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಚಾನಲ್ನ ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ನೋಡಿ ನಾನು ಇದನ್ನು ಸ್ಯಾರಿನ ಸ್ಟಿಕ್ಕಿಗೆ ಸುತ್ಕೊಂಡಿದ್ದೀನಿ. ನೀಟ್ ಆ್ಯಂಡ್ ಸ್ಟಿಫಾಗಿ ಹೇಗಿದೆ ನೋಡಿ, ಒಂಚೂರು ಕೂಡ ಕದಲೋದಿಲ್ಲ. ಮತ್ತು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನೀವು ಈ ಎಡ್ಜ್ ಏನಿದೆಯೋ ಈ ಹೆಡ್ಜನ್ನ ಹೀಗಿಟ್ಕೊಂಡು ನಾನೊಂದು ಎರಡು ಎಳೆ ಅಷ್ಟೇ ತೊಗೊಳ್ತೀನಿ. ಎರಡು ಎಳೆ ಹೀಗೆ ತೊಗೊಂಡು ನಾನು ಸೀಸರಲ್ಲಿ ನನಗೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಹೀಗೆ ಕಟ್ ಮಾಡ್ಕೊಳ್ತೀನಿ. ಓಕೆ, ಹೀಗೆ ಕಟ್ ಮಾಡಿಕೊಂಡ್ರೆ ನಿಮ್ಗೆ ಆರಾಮಾಗಿ ಇಲ್ಲಿ ಥ್ರೆಡ್ ಈಸಿಯಾಗಿ ಬಿಟ್ಕೊಳ್ಳುತ್ತೆ ನೋಡಿ, ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಮತ್ತು ಇದೇ ಥರನೇ ಆ ಕಾರ್ನರಲ್ಲೂ ಕೂಡ ಆ ಎಡ್ಜಲ್ಲೂ ನೀವು ಇದೇ ಥರನೇ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಎಷ್ಟುದ್ದ ಬೇಕು ಅನ್ನೋದನ್ನು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ ನೀವು. ನನಗೆ ಇಷ್ಟೇ ಸಾಕು, ಬರೀ ನಾಟ್ ಹಾಕೋದ್ರಿಂದ ನನಗಿಷ್ಟೇ ಸಾಕು. ಸ್ಯಾರಿ ಥ್ರೆಡ್ಡಲ್ಲೇ ನಾವು ಕುಚ್ಚು ಕಟ್ಟೋದ್ರಿಂದ, ಸ್ಯಾರಿ ಥ್ರೆಡ್ಡಲ್ಲೇ ನಾವು ಕುಚ್ಚು ಕಟ್ಟಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾವು ಕಟ್ ಮಾಡ್ಕೊಂಡು ತೆಕ್ಕೋಬೇಕಾಗತ್ತೆ. ನಾವು ಫಸ್ಟು ಇಷ್ಟು ತೆಕ್ಕೋಬೇಕು, ಆಮೇಲೆ ನಾವು ನೋಡ್ಕೊಂಡು ಬೇಕಂದರೆ ಇನ್ನೊಂಚೂರು ನಾವು ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಈಗ ತೆಕ್ಕೊಂಡಿದ್ದೀವಿ. ಆ ಸೈಡು ಕೂಡ ಇದೇ ಥರನೇ ಕಟ್ ಮಾಡ್ಕೋಬೇಕು. ಎರಡೂ ಕಡೆಯೂ ಕಾರ್ನರಲ್ಲಿ ಹೀಗೆ ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ನಾನು ಈಸಿಯಾಗಿ ತೋರಿಸ್ತೀನಿ ನಿಮಗೆ. ನೋಡಿ ಹೇಗೆ ಬರ್ತಿದೆ ಥ್ರೆಡ್ಡು ನೋಡಿ. ಫ್ರೆಂಡ್ಸ್, ಆ ಕಡೆ ಈ ಕಡೆ ಹೆಡ್ಜಿಂದ ನಾನು ಹೆಡ್ಜನ್ನ ಕಟ್ ಮಾಡಿಕೊಂಡು ಈಗ ದಾರ ಹೇಗೆ ರಿಮೂವ್ ಮಾಡೋದು ಅನ್ನೋದು ತೋರಿಸ್ತೀನಿ ನೋಡಿ. ನೋಡಿ ನೋಡಿ ಈಸಿಯಾಗಿ ಬರುತ್ತೆ ನೋಡಿ. ಆ ಎಡ್ಜಲ್ಲಿ ಕಟ್ ಮಾಡ್ಕೊಂಡಿರೋದ್ರಿಂದ ದಾರ ನಮಗೆಲ್ಲೂ ಸಿಕ್ಕಾಗೋದಿಲ್ಲ ಫ್ರೆಂಡ್ಸ್. ಆರಾಮಾಗಿ ನಾವು ರಿಮೂವ್ ಮಾಡ್ಕೋಬೋದು ದಾರನ. ನೋಡಿ ನಿಧಾನಕ್ಕೆ ಹೀಗೆ ಹೇಳಿದ್ರೆ 1 2 3 ಎಷ್ಟು ಎಳೆ ಬೇಕಂದ್ರೆ ನಾವು ತೆಕ್ಕೋಬೋದು ಅಟ್ ಅ ಟೈಮ್, ಒಂದೇ ಸಲ. ನೋಡಿ ನೋಡಿ ಫ್ರೆಂಡ್, ನೋಡಿ, ಆರಾಮಾಗಿ ಬರುತ್ತೆ. ಬಿಗಿನರ್ಸ್ ಯಾರಿರ್ತಾರೋ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆ ಇದು ಈಸಿ ಅನಿಸುತ್ತೆ. ಇದೆಲ್ಲ ತುಂಬ ಕಷ್ಟ ಅನ್ನಿಸ್ತಾ ಇರುತ್ತೆ ಬಿಗಿನರ್ಸ್ಗಳಿಗೆ ಇದೆಲ್ಲ ದಾರ ತೆಗೆಯೋದು. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಎಷ್ಟು ದಾರ ರಿಮೂವ್ ಆಗಿದೆ ಅಂತ ನೋಡಿ ನೀವೇ ನೋಡಿ. ನಾವು ಎಲ್ಲಿವರೆಗೂ ಕಟ್ ಮಾಡ್ಕೊಂಡಿರ್ತೀವೋ ಅಲ್ಲಿವರೆಗೂ ಆರಾಮ್ಸಾಗೆ ದಾರ ಬರುತ್ತೆ. ಅದಾದಮೇಲೆ ನಮ್ಗೆ ಇನ್ನೂ ಬೇಕು ಅಂತ ಅನಿಸಿದ್ರೆ ಮತ್ತೆ ಇನ್ನೊಂಚೂರು ಹೆಡ್ಜನ್ನ ಕಟ್ ಮಾಡಿಕೊಂಡು ನಾವು ಮತ್ತೆ ಇನ್ನೊಂದು ಸ್ವಲ್ಪ ದಾರನ ರಿಮೂವ್ ಮಾಡ್ಕೋಬೋದು. ನನಗಿವಾಗ ಇದಿಷ್ಟೇ ಸಾಕು. ನಾನು ಬರೀ ನಾಟ್ ಹಾಕೋದ್ರಿಂದ ನನಗಿದಿಷ್ಟೇ ಸಾಕಾಗಿದೆ. ನಾನು ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡ್ತೀನಿ. ನೋಡಿ ಫ್ರೆಂಡ್, ಎಷ್ಟು ನೀಟಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನಾನಿವಾಗ ಕ್ರಾಸ್ not ಹೇಗೆ ಹಾಕೋದು ಅನ್ನೋದನ್ನ ತೋರಿಸ್ತೀನಿ. ನೀವು ಕಾಮನಾಗಿ ನೋಡಿರೋದು ಹೀಗೆ ತೊಗೊಂಡಿರ್ತೀರ, ಹೀಗೆ ತೊಗೊಂಡು ಸಿಂಪಲ್ not ಹಾಕ್ತೀರಾ. ನಾನು ಇದನ್ನೇ ಹೇಗೆ ಕ್ರಾಸ್ not ಹಾಕೋದು ಅನ್ನೋದನ್ನ ನಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ, ಫಸ್ಟ್ ಇಷ್ಟು ತಗೊಳ್ಳಿ, ತಗೊಂಡು ಇಷ್ಟು ತಗೊಳ್ಳಿ. ಫಸ್ಟು ಇದನ್ನು ಕೆಳಗೆ ಬಿಟ್ಬಿಡಿ. ಕೆಳಗೆ ಬಿಟ್ಟು ಇದೇನಿದೆಯೋ ಇದನ್ನು ನಾಟ್ ಹಾಕ್ಕೊಳ್ಳಿ. ನೋಡಿ, ನಾಟ್ ಹಾಕ್ಕೊಂಡಿದ್ದೀರ. ಮತ್ತು ಇದೆಲ್ಲ ಕೆಳಗಿಂದ ಏನಿದೆಯೋ ಆ ಪಾರ್ಟನ್ನು ತಗೊಂಡು ಮತ್ತೆ ಇಲ್ಲಿ ಸ್ವಲ್ಪ ದಾರ ತಗೊಳ್ಳಿ, ಮತ್ತು ಇದನ್ನು ಕೆಳಗೆ ಬಿಡಿ. ಇಲ್ಲಿಂದ ನೆಕ್ಸ್ಟು ಇದನ್ನು ನಾಟ್ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್, not ಹಾಕ್ಕೊಂಡು ನೋಡಿ, ಮತ್ತೆ ಆ ಕೆಳಗಿನ ಪಾರ್ಟನ್ನು ಹೀಗೆ ಸೈಡಿಗೆ ತೊಗೊಂಡು ಮತ್ತೆ ಇಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ದಾರ ಇದನ್ನು ಸ್ವಲ್ಪ ತಗೊಂಡು ಈಸಿಯಾಗಿ ಹೀಗೆ ನಾಟ್ ಹಾಕ್ಕೊಳ್ಳಿ. ಹೀಗೆ ಬರುತ್ತೆ ಫ್ರೆಂಡ್ಸ್. ಈ ಥರ ಏನಾದರೂ ದಾರ ಸೆಂಟ್ರಲ್ಲಿ ಏನಾದರೂ ಒಂದೆರಡು ಮಿಸ್ ಆಯಿತು ಅಂದರೆ ನೀವು ಕಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಹೇಗಿದೆ ಅಂತ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವ್ರಿಗೆ ಕುಚ್ಚು ಬೇಡ, ನಮಗೆ ಸಿಂಪಲ್ not ಹಾಕ್ಕೊಡಿ ಅಂತ ಕೇಳ್ತಾರೆ. ಅಂಥವ್ರಿಗೆ ನೀವು ಈ ಡಿಸೈನು ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಮತ್ತೆ ಈ ಕಡೆ ಫ್ರೆಂಡ್ಸ್ ನೋಡ್ಕೊಳ್ಳಿ, ಈ ಸೆಂಟರ್ ಏನಿದೆಯೋ ಈ ಪಾಟ್ನ ಹಾಗೆ ಬಿಡಿ. ಆ ಕಡೆ ಈ ಕಡೆ ತೊಗೊಂಡಿರೋದನ್ನ not hockey. Okay, ಮತ್ತೆ ಈ ಕೆಳಗಿಂದ ಹೀಗೆ ತಗೊಳ್ಳಿ. ತಗೊಂಡು ಮತ್ತೆ ಇಲ್ಲಿ ಸ್ವಲ್ಪ ದಾರ ಡಿವೈಡ್ ಮಾಡಿಕೊಂಡು ಹಾಗೆ ಇದನ್ನು ಕೆಳಗಡೆ ಬಿಟ್ಬಿಡಿ. ಆ ಕಡೆ ಈ ಕಡೆ ಏನು ದಾರ ತೊಗೊಂಡಿರ್ತೀರೋ ಅದನ್ನು ಮಾತ್ರ ನಾಟ್ ಹಾಕ್ಕೊಳ್ಳಿ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ದಾರ ಏನಾದರೂ ಮಿಸ್ ಆಗಿ ಬಿಟ್ಟರೆ ನೀವೇನು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ, ಆ ರೀತಿ ಕಟ್ಕೋಬೋದು. ಇಲ್ಲಿ ನೋಡಿ ಹೀಗೆ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ. ಮತ್ತು ಅದನ್ನು ಹೇಗೆ ತೊಗೊಳ್ತೀರ, ಸೈಡಿಂದ ತಗೊಂಡು ನಾಟ್ ಹಾಕಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮತ್ತು ಇದಿಷ್ಟ ಆದಮೇಲೆ ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟಕ್ಕೆ ನಾವು ಇದನ್ನು ಹೀಗೆ ನೋಡಿ ಕಟ್ ಮಾಡ್ಕೊಳ್ಳಿ. ನೋಡಿ ನಾನೇನು ಮಾಡ್ತೀನಿ, ಒಂದೊಂದೇ ಕಟ್ ಮಾಡಲ್ಲ, ಹೀಗೆ ಎರಡು ಹಿಡಿದು ಹೀಗೆ ಮಾಡ್ತೀನಿ. ಟು ಟು ಮಾಡಿದ್ರೆ ಬೇಗ ಆಗುತ್ತೆ ಅಂಥೇಳಿ ನಾನು ಒಂದೊಂದು ಟೈಮ್ 3 ಕೂಡ ತೊಗೊಳ್ತೀನಿ. ನೋಡಿ ಹೀಗೆ ಕಾಣಿಸುತ್ತೆ. ನಾನು ಲಾಸ್ಟಲ್ಲಿ ಫಿನಿಶಿಂಗ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್.